ಮಹಾವೀರ್ ಜೈನ್ ಅವರೇ, ಹಿಂದೆ ನಾಟಕ, ರಂಗಭೂಮಿ, ಯಕ್ಷಗಾನ, ಸಾಹಿತ್ಯ, ಸಂಗೀತ ಹೀಗೆ ಎಲ್ಲದಕ್ಕೂ ಒಂದು ರೀತಿಯ ಭಿನ್ನವಾದಂಥ ಒಂದು ಆಸಕ್ತಿ ಮತ್ತು ಅವಕಾಶಗಳು ತುಂಬ ಚೆನ್ನಾಗಿತ್ತು. ಆದರೆ ಇತ್ತೀಚೆಗಿನ ಆಧುನಿಕ ದಿನಮಾನಗಳಲ್ಲಿ ಬದಲಾದ ಸನ್ನಿವೇಶಗಳಲ್ಲಿ ಅನ್ಯಾನ್ಯ ಮನೋರಂಜನಾ ಕ್ರೀಡೆಗಳು, ಮನೋರಂಜನಾ ವಿಭಾಗಗಳು ಹೆಚ್ಚು ಹೆಚ್ಚು ತೆರೆದುಕೊಳ್ಳುವಂಥ ಈ ಅವಕಾಶದ ಮಧ್ಯೆ ರಂಗಭೂಮಿ, ನಾಟಕ ರಂಗಭೂಮಿಗೆ ಇನ್ನಷ್ಟು ಭವಿಷ್ಯವನ್ನು ಯಾವ ರೀತಿಯಲ್ಲಿ ನಾವು ಉಳಿಸಿಕೊಂಡು ಬರಬಹುದು ಎನ್ನುವಂಥ ಒಂದು ಜಿಜ್ಞಾಸೆ ಸದಾ ಇದ್ದೇ ಇದೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ ಭಟ್ರೆ, ಏನಾಗಿದೆ ಅಂದರೆ ಇವತ್ತು ನಾವು ಇದನ್ನು ಯಂಗ್ ಜನ್ರೇಷನ್ ಮಕ್ಕಳಲ್ಲಿ ನಾವು ಈ ಅಭಿರುಚಿ ಹುಟ್ಟಿಸ್ಬೇಕು. ಮತ್ತು ಇದರೊಟ್ಟಿಗೆ ನಮ್ಮ ನೈತಿಕ ಜವಾಬ್ದಾರಿನೂ ನಾಟಕಗಳ ಮೂಲಕ. ಈಗ ಈ ಪ್ರೈಮರಿ ಶಾಲೆ ಮಕ್ಕಳಿಗೆ ಬರೀ ಬೋರ್ಡ್ ಮೇಲೆ ಅಕ್ಷರ ಬರೀತಿದ್ರು. ಕೆಲವು ಟೀಚರ್ಗಳು ನಾನು ನೋಡಿದ್ದೆ, ಅವರು ಅಭಿನಯದ ಮೂಲಕ ಅದನ್ನು ಚಿತ್ರನ ಬರೆಯೋದ್ರ ಮೂಲಕ ಕುತೂಹಲ ಹುಟ್ಟಿಸ್ತಿದ್ರು. ಆ ಕೆಲಸಗಳು ಕೂಡ ಇವತ್ತು ರಂಗಭೂಮಿಯಲ್ಲಿ ಆಗಬೇಕಾಗಿದೆ.
ಆಗಬೇಕಾಗಿದೆ.
ಇದು ಯಾವುದೋ ಒಂದು ವರ್ಷದ ಅಭಿರುಚಿ ಇದ್ದವನಿಗೆ ಯಾವುದೋ ನೀನಾಸಮಿಗೆ ಸೇರ್ಕೊಳ್ಳೋದು ಅಥವಾ ಸಾಣೆಹಳ್ಳಿ ಇವೇನು ರಂಗ ತರಬೇತಿ ಶಾಲೆ, ಪಾಪ ಅವರು ಒಂದು ವರ್ಷದೊಳಗೆ ಏನೇನು ಕಲಿಸ್ಲಿಕ್ಕೆ ಸಾಧ್ಯ?
ಹೌದು.
ಅದು ಕೂಡ ಇತಿಮಿತಿ ಇರ್ತದೆ, ಮತ್ತು ಇವ್ರಿಗೂ ಇದಿರ್ತದೆ. ಅದಾಗಲೇ ಒಂದು ವಯಸ್ಸಿನ ನಂತರ 18 ವರ್ಷದ ಮೇಗೆ ಮತ್ತು ಇಷ್ಟು ಎಜುಕೇಷನ್ ಇರಬೇಕು ಅನ್ನೋರಿಗೆ ಮಾತ್ರ ಅಲ್ಲಿ ಪ್ರವೇಶಾವಕಾಶ ಇರ್ತದೆ. ಅದು ಅವರು ಅಲ್ಲಿಂದ ಬಂದವ್ರಿಗಿಂತ ಮಕ್ಕಳನ್ನು ಪ್ರೈಮರಿ ಶಾಲೆ, ನಾನು ಕೆಲವು ಮಕ್ಕಳನ್ನ ನೋಡಿ, ನನಗೆ ಅಭಿರುಚಿ ಹುಟ್ಟಿಸಿ ರಂಗಭೂಮಿಗೆ ಬರೋಕ್ಕಾಗಿದ್ದು ಯಾವ ರಂಗಶಾಲೆ ಅವಾಗ ಇರಲಿಲ್ಲ.
ಅದಕ್ಕಿಂತ ಪೂರ್ವಾಭ್ಯಾಸ ಇರಲಿಲ್ಲ.
ನನಗೆ ಅಭಿರುಚಿ ಹುಟ್ಟಿದ್ದು ಪ್ರೈಮರಿ ಶಾಲೆ, ಅಲ್ಲಿ ಆಗ್ತಿದ್ದಂಥ ನಾಟಕೋತ್ಸವ, ವಾರ್ಷಿಕೋತ್ಸವ ಇಂಥವು ನನಗೆ ಅಭಿರುಚಿನ ಹುಟ್ಟಿಸಿದ್ವು.
ಹೌದು
ಹಾಗಾಗಿ ನಾವು ಅಲ್ಲೇ ಬಾಲ್ಯದಿಂದಾನೆ ಪ್ರೈಮರಿ ಶಾಲೆ ಅಲ್ಲ ಈಗೆಲ್ಲ ಮಾಡ್ತಾ ಇದ್ದಾರೆ.
ಹೌದು. ಊರಿನಲ್ಲಿ ಯುವಕ ಮಂಡಲಗಳು,
ಈಗ ಶಾಲಾ ವಾರ್ಷಿಕೋತ್ಸವ ಇದು ಅಂತ ಹೇಳಿ ಈ ಅಭಿರುಚಿ ಯುವಕ ಮಂಡಲ ಎಲ್ಲ ಮಾಡ್ತಾ ಇದ್ದಾರೆ.
ಯುವಕ ಮಂಡಲದ ದಿವಸಗಳು.
ಇದು ಕೆಲವು ಕಾಲದ ನಂತರ ಇದು ದಾಟಿದ ನಂತರ ಮತ್ತೆ ಅಲ್ಲಿ ನಿಂತ ನೀರಾಗ್ಬಿಡ್ತದೆ.
ಹೌದು.
ಇದು ಚಲಿಸುವ ನದಿ ಹಾಗಾಗಬೇಕು. ಹಾಗಾಗಿ ಇದ್ರ ಬಗ್ಗೆ ರಂಗಭೂಮಿಲಿ ಕೆಲಸ ಮಾಡಿದಂಥವ್ರು ಬೇರೆ ಮಾಡ್ತೋ ನಮ್ಮ ಇದು ಪೋಷಕರಲ್ಲಿಯೂ ಕೂಡ ಇದು ಬರಬೇಕು. ಬರೀ ಯಾವಾಗಲೂ ಮಾರ್ಕ್ಸ್ ಮಾರ್ಕ್ಸ್ ಅಂತ ಆಗ್ಬಾರ್ದು ಸ್ವಾಮಿ. ಮಾರ್ಕ್ಸ್ ಅಲ್ಲ, ನಮ್ಮ ಇವರೆಲ್ಲ ಹೇಳ್ದಾಗೆ ರಿಮಾರ್ಕ್ಸ್ ಬರಬಾರ್ದು ಮಕ್ಕಳಲ್ಲಿ.
ಹಾ, ಕರೆಕ್ಟ್.
ಆಗ ನಾವು ನೋಡ್ಕೊಳ್ಬೇಕು. ಯಾಕೆ ಅಂತಂದರೆ ನೋಡಿ ಏನಾಗ್ತದೆ, ಈಗ ಬಂದು ಕೂಡಲೇ ಈಗ ಇಂಗ್ಲೀಷ್ ಮೀಡಿಯಮ್ಮು, ಇಂಗ್ಲೀಷ್ ಇದು ಅವು ಯಾಕೆ ನಾವೀಗ ಎಲ್ಲರೂ ಈಗ ದೊಡ್ಡ ದೊಡ್ಡ ಪಾಠ ಮಾಡೋ ಸಾಹಿತಿಗಳು, ರಾಜಕಾರಣಿಗಳು ಕೂಡ ತಮ್ಮ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಯಾಕೆ, ಅದು ಏನೋ ಇಂಗ್ಲೀಷ್ನಲ್ಲಿ ಓದ್ಬಿಟ್ರೆ ದೊಡ್ಡ ನೌಕರಿ ಸಿಗ್ಬಿಡುತ್ತೆ.
ಒಂದು ವಿಶೇಷವಾದ ಸಾಧನೆಗೆ ದಾರಿ ಅಂತೇಳಿ ಎಣಿಸಿದ್ದಾರೆ.
ನಾನು ಯಾಕೆ ಇದು ವಿಷಯಾಂತರ ಆಗ್ಬೋದು, ಆದರೆ ಯಾಕೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂದರೆ, ಸರ್ಕಾರಗಳು ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದ್ದವರಿಗೆ ಸರ್ಕಾರಿ ನೌಕರಿಯಲ್ಲಿ 50% ನೌಕರಿ ನಿಗದಿ ಮಾಡಲಿ ನೋಡಿ ಸ್ವಾಮಿ, ಮತ್ತೆಲ್ಲವೂ ಹೌದು, ಸರ್ಕಾರಿ ಶಾಲೆನೂ ಉಳಿತವೆ, ಕನ್ನಡನೂ ಉಳಿತದೆ,
ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೇನೆ ಅದರ ಜೊತೆಗೆ
ಮತ್ತೆ ಈ ಬೆಳವಣಿಗೆನೂ ಆಗ್ತದೆ. ನೀವು ನಮ್ಮದೇ ತಾಯಿ ನುಡಿಯಲ್ಲಿ ಅದು ನಾವು ಕಲ್ತಾಗೆ ಅದು ರಂಗಭೂಮಿ, ಸಾಹಿತ್ಯ ಏನೇ ಆದರೂ ಅದು ನಮಗೆ ತಲುಪಿದ ಹಾಗೆ ಅನ್ಯ ಭಾಷೆ ನಮಗೆ ತಲುಪಲ್ಲ. ಹಾಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ತಂದೆ ಕಡೆಯಿಂದ ಕನ್ನಡ, ತಾಯಿ ಕಡೆಯಿಂದ ತುಳು ಭಾಷೆ, ಎಲ್ಲವೂ ಕೂಡ ನಾನು 5 ಭಾಷೆ ಮಾತಾಡ್ತೀನಿ. ನಾನು ಯಾವುದೇ ಶಾಲೆಗೆ ಹೋಗಿ ಕಲೀಲಿಲ್ಲ ಸ್ವಾಮಿ. ಅದು ನನಗೆ ಹೇಗೆ ನನ್ನ ವೃತ್ತಿಯೂ ಕೂಡ ನಾನು ತಗೊಂಡಂಥ LIC ಏಜೆಂಟ್ಗೂ ಅದು ಉಪಯೋಗ ಆಯಿತು ಅಂದರೆ, ನಾವು ಬಂದು ನಿನ್ನದೇ ಭಾಷೆಯಲ್ಲಿ ನಿನ್ನ ಹತ್ರ ಮಾತಾಡಿದಾಗ ಅದು ಇಂಪ್ರೆಸ್ ಮಾಡೋ ಆತ್ಮೀಯತೆಯೇ ಬೇರೆ.
ಅದರ ಆತ್ಮೀಯತೆ ಬೇರೆ.
ನಾನು ಊರಿಗೆ ಬರಬೇಕಾದ್ರೆ ಮದುವೆ ಆದ ಹೊಸದಲ್ಲಿ ನನಗೆ ಸರಿಯಾಗಿ ಈ ಎಲ್ಲ ಹುಚ್ಚಿನಿಂದ ಬಸ್ ಚಾರ್ಜ್ ಇರ್ತಿರ್ಲಿಲ್ಲ. ಒಮ್ಮೊಮ್ಮೆ ಲಾರಿಗೆ ಬರ್ತಿದ್ದೆ, ಯಾಕೆ ಕಡಿಮೆ ಅರ್ಧ ಚಾರ್ಜಿಗೆ ಹೋಗ್ಬೋದು ಅಂತ.
ಹೌದು.
ನಾನು ಒಂದ್ಸಲ ನಮ್ಮ ಅಜ್ಜಂಪುರದಿಂದ, ಅವಾಗ ಮೈನ್ಸ್ ಬರ್ತಾ ಇತ್ತು ಮಂಗಳೂರಿಗೆ, ಆ ಲಾರಿಲಿ ಹತ್ಕೊಂಡೆ. ಬರ್ತಾ ಬರ್ತಾ ನನ್ನ ತಾಯಿ ಭಾಷೆ ತುಳು ಮಾತಾಡಿದ್ದಕ್ಕೆ ಅವು ಮುಸಲ್ಮಾನ್ ಡ್ರೈವರು, ಈಗಲೂ ಇದೆ ಅಲ್ಲಿ ಭಾರತ್ ಟ್ರಾನ್ಸ್ಪೋರ್ಟ್ ಅಂತ, ಈ ಉಜಿರೆಯಿಂದ ಆಚೆಗೆ ಹೋಗ್ಬೇಕಾದ್ರೆ ಎಡಗಡೆ ಅವ್ರು ಸಿಗ್ತದೆ.
ಬೆಳ್ತಂಗಡಿ ಉಜಿರೆ
ಆ ಮನುಷ್ಯ ಚಿಕ್ಕಮಗಳೂರಿನಲ್ಲಿ ನನಗೆ ಕಾಫಿ ತಿಂಡಿ ಕೊಡಿಸಿ ಊರಿಗೆ ಬಂದು ಇಳಿಸಿ 1 ರೂಪಾಯಿನೂ ತೆಕ್ಕೊಳ್ಳಿಲ್ಲ.
ಬರೇ ಒಂದು
ಹಾಗಾದ್ರೆ ಭಾಷೆ ಅನ್ನೋದು ಎಷ್ಟರ ಮಟ್ಟಿನ ಪರಿಣಾಮಕಾರಿ, ಎಷ್ಟು ಆತ್ಮೀಯತೆ ಸಂಬಂಧ.
ಒಂದು ಎಷ್ಟು ಪರಿಣಾಮಕಾರಿಯಾಗಿದೆ ಅಂತ.
ನೀವು ಯಾವ್ದಾದ್ರು ಹೊರದೇಶಕ್ಕೋ ಡೆಲ್ಲಿಗೋ ಎಲ್ಲೋ ಹೋದಾಗ ನಿಮಗೆ ಕನ್ನಡ ಭಾಷೆ ಕಿವಿ ಮೇಲೆ ಬಿದ್ದರೆ ಎಷ್ಟು ಖುಷಿ ಆಗ್ತದೆ.
ಯಾರಾದ್ರೂ ಒಬ್ಬ ಸಿಕ್ಕಿದ್ರೆ ಸಾಕು, ಅವನ ಮನೆಯವ ಸಿಕ್ಕಿದಾಗೆ ಆಗ್ತದೆ.
ಹಾಗೆ ಹಾಗೆ ಈಗ ಹಾಗೆ ನನಗೆ ಎಲ್ಲಿಯಾದರೂ ಅನೌನ್ಸ್ಮೆಂಟು ಪೇಪರ್ನಲ್ಲಿ ನಾಟಕ ಅಂದ ಕೂಡಲೇ ಹೇಗೆ ನನಗೆ ಕುತೂಹಲ ಹುಟ್ಟಿ ಅದನ್ನು ನೋಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಓದ್ಲಿಕ್ಕೆ ಪ್ರಯತ್ನ ಪಡ್ತೀನೋ, ಹಾಗೆ ರಂಗಭೂಮಿಲೂ ಈ ಕೆಲಸ ಆಗಬೇಕು, ಸಾಹಿತ್ಯಿಕವಾಗೂ ಆಗಬೇಕು. ಎಲ್ಲಿವರೆಗೂ ನಾವು ನಮ್ಮ ಮಕ್ಕಳಿಗೆ ಮೊಬೈಲ್ ಬಿಡಿಸ್ಬೇಕು. 30% ಒಳ್ಳೇದಿದೆ, 70% ಹಾಳಿದೆ. ಎಲ್ಲಿವರೆಗೂ ನಾವು ಪುಸ್ತಕ ಓದಿದರೆ ಮಸ್ತಕಕ್ಕೆ ಬರ್ತಿತ್ತು, ಮಸ್ತಕಕ್ಕೆ ಬಂದಿದ್ದು ಮೌಖಿಕವಾಗಿ ಮಾತಾಡುವಂಥ ಶಕ್ತಿ ಬರ್ತದೆ ಸ್ವಾಮಿ. ನಾನೊಬ್ಬ SLC fail ಆದವನು ಇಷ್ಟು ಬಾರಿ ಭಾಷಣ ಮಾಡ್ತೀನಿ ಅಂದರೆ ನಾವು ಮಾತಾಡ್ತೀನಿ ಭಾಳ ಅಂತಲ್ಲ, ಇದು ನನಗೆ ರಂಗಭೂಮಿ ಮತ್ತು ಸಾಹಿತ್ಯ ಕೊಟ್ಟಂಥ ಕೊಡುಗೆ,
ಕೊಡುಗೆ ಕೊಡುಗೆ ಆ ಶಕ್ತಿ,
ಆ ಶಕ್ತಿ. ಹಾಗಾಗಿ ನೀವು ಬರೀ 90 ಮಾರ್ಕ್ಸು 98 ತೆಗೆದ್ಬಿಟ್ಟು ಇದು ಮಾಡ್ಕೊಂಡು ಹೀಗೆ ಅವ್ರಿಗೆ ಧೈರ್ಯ ಇದು. ನಾನು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಆಡು ಭಾಷೆ, ನಮ್ಮ ಸಂಸ್ಕೃತಿ ಇದು ಆಗಬೇಕು, ಸರ್ವಾಂಗೀಣ ವಿಕಾಸ ಆಗಬೇಕು, ನಮ್ಮ ದೇಶದ ಸಂಸ್ಕೃತಿ ರಂಗಭೂಮಿ ಉಳಿಬೇಕು.
ಸರ್ವಾಂಗೀಣ ವಿಕಾಸ ಆಗಬೇಕು ಅಂತೇಳಿ ಒಬ್ಬ ವ್ಯಕ್ತಿ.
ಅದಕ್ಕೆ ಮುಂಚೆ ನಮಗೆಲ್ಲ ಹಿರಿಯರು ರಾಮಾಯಣ ಮಹಾಭಾರತದ ಕಥೆಗಳನ್ನ ನನ್ನ ಅಜ್ಜ ಅಜ್ಜಿಯವರು ಹೇಳ್ತಿದ್ರು. ಈಗ ಮನೆಯಲ್ಲಿ ಅಜ್ಜ ಅಜ್ಜಿನೇ ಇಲ್ಲ, ವೃದ್ಧಾಶ್ರಮಕ್ಕೆ ಸೇರಿಸಿದ ಮೇಲೆ ಯಾರ ಹತ್ರ ಹೋಗಿದ್ದನ್ನೆಲ್ಲ ಕೇಳಬೇಕು ಸ್ವಾಮಿ.
ಒಂದು ರೀತಿಯ ಬರಗಾಲ.
ಅಲ್ಲ ಅಲ್ಲ, ಇತ್ತೀಚಿನ ನಾಟಕಗಳಲ್ಲಿ ಕೆಲವು ನಾನು ನೋಡಿದೆ, ಮೊನ್ನೆ my family ಅಂತ ನೋಡಿದೆ. ಅಲ್ಲಿ ನಿಜವಾಗಿಯೂ ನನಗೆ ಖುಷಿ ಕೊಡ್ತು. ಹೇಗೆ ನಾವು ನಮ್ಮ ಮಕ್ಕಳನ್ನ ಬರೀ ವಿದ್ಯೆ ವಿದ್ಯೆ, ಆಂಗ್ಲ ಮಾಧ್ಯಮ, ಮತ್ತೆ ಪುರ್ಸೊತ್ತೇ ಇಲ್ಲ, ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗೋದೆ, ಮಕ್ಕಳು ಬಂದ ಕೂಡಲೇ ಶಾಲೆಯಲ್ಲಿ ಬಾಕ್ಲಲ್ಲೇ ಕಿತ್ಕೊಂಡಿದ್ದೆ, ಬ್ಯಾಗ್ ಒಳಗಿಟ್ಟು ಜಲ್ದಿ ಅಲ್ಲೇ ಬಾಕ್ಲಲ್ಲಿ ಏನೋ ಒಂಚೂರು ತಿನ್ನಿಸಿ ನಡಿ ನಡಿ ಟ್ಯೂಷನಿಗೆ ಹೋಗು.
ಹೌದು ಹೌದು.
ಏನು ಸ್ವಾಮಿ,
ಇದು ದುರಂತವೇ.
ಸ್ವತಂತ್ರ ಅನ್ನೋದೇ ಇಲ್ವಲ್ಲ ಮಕ್ಕಳಿಗೆ, ದುರಂತ ಆಗಿದೆಯಲ್ಲ.
ಸ್ವತಂತ್ರ ಹೋಗಿ ದುರಂತ ಆಗಿದೆ.
ಈಗ ಆ ಮುಂದೆ ಅವ್ರ ಕತೆ ಹೇಗೆ, ಇದು ಆಗಬೇಕಾಗಿರೋದು. ಮತ್ತೆ ಈ ಸಲ ನೀನಾಸಮ್ಮಲ್ಲಿ ಬಹಳ ಒಳ್ಳೆ ಎರಡು ನಾಟಕ ಇದೆ. ಮುಂಚೆ ನಾನು ಕೂಡ ಮೊನ್ನೆ ನೋಡಿದೆ, ಅಲ್ಲಿ ಇದೆ. ಅದರಲ್ಲಿ ಮರಾಠಿ ನಾಟಕ ಅಂಕದ ಪರದೆ ಬಹಳ ಒಳ್ಳೆ ನಾಟಕ. ಹೇಗೆ ನಾವು ವಿದ್ಯೆ ನಮ್ಮ ಮೇಲೆ ಇದಾದರೂ ಕೂಡ ಬೇಕಾದಷ್ಟಾದರೂ ತಂದೆ ತಾಯಿ ಅಪ್ಪ ಮಗ ಈ ಸಂಬಂಧಗಳೇ ಕಳೆದು ಹೋಗ್ತಾ ಇದೆ. ಇದಾಗಬೇಕು ಸ್ವಾಮಿ. ಮುಂಚೆ ಅವಿಭಕ್ತ ಕುಟುಂಬ ಇತ್ತು. ಒಂದು ಮನೆಯಲ್ಲಿ ಹತ್ತಾರು ಜನ ಅಣ್ಣ ತಮ್ಮಂದ್ರೆಲ್ಲ ಇರ್ತಿದ್ರು. ಏನೋ ಒಂದು ಕಡೆ ಯಾರಾದರೂ ಒಬ್ರು ಕಾಯಿಲೆ ಮಲಗಿದ್ರು ಕೂಡ ಸಂಸಾರ ನಡೆದೋಗೋದು. ಈಗ ಅದನ್ನ ಯಾರೋ ಒಂದು ಜೋಕ್ ಕೇಳಿದರು, ನಮ್ಮದು ಜಾಯಿಂಟ್ ಫ್ಯಾಮಿಲಿ ಅಂದ್ರಂತೆ ಯಾರೋ. ಹೇಗೆ ಏನು ನೀವೇನ್ರಿ ಜಾಯಿಂಟ್ ಫ್ಯಾಮಿಲಿ? ಹೌದು, ನಾನು ನನ್ನ ಗಂಡ ನನ್ನ ಮಕ್ಕಳು ಜಾಯಿಂಟಾಗೇ ಇರೋದು. ಅಲ್ಲಿಗೆ ನೋಡ್ಬಿಡಿ ಎಲ್ಲಿಗೆ ಬಂದಿದೆ ಅಂದರೆ ಗಂಡ ಹೆಂಡತಿ ಮಕ್ಕಳಿದ್ದು ಕೂಡ ಜಾಯಿಂಟ್ ಫ್ಯಾಮಿಲಿ ಅಂತೆ.
ಹೌದು, ಅಲ್ಲಿವರೆಗೆ ಬಂದಿದೆ.
ಅವಿಭಕ್ತ ಕುಟುಂಬದ ಕಾನ್ಸೆಪ್ಟನ್ನ ನಾವು ಎಲ್ಲಿಗೆ ತಂದ್ಬಿಟ್ವಿ?
ಅಷ್ಟು ಅಷ್ಟು ಕುಸಿದು ಹೋಗಿದೆ ಅದು.
ಖುಷಿ ಅಲ್ಲಲ್ಲ, ಅವ್ರ ದೃಷ್ಟಿಯಲ್ಲಿ ಗಂಡ ಹೆಂಡತಿನೇ ಜಾಯಿಂಟ್ ಫ್ಯಾಮಿಲಿ.
ಹೌದು ಹೌದು
ಯಾಕೆಂದ್ರೆ ಈಗ 3 ತಿಂಗಳಿಗೆ ಡೈವೋರ್ಸು, 6 ತಿಂಗಳಿಗೆ ಮತ್ತೊಬ್ಬರು ಈಗ ಆಗ್ತಾ ಇರೋದ್ರಿಂದ ಅವ್ರು ಹೇಳೋದು ಸರಿ
ಹೌದು. ಅದು ಕೂಡ ಉಳಿತದ ಇಲ್ವೋ ಗೊತ್ತಿಲ್ಲ ಅಲ್ಲಿ.
ಅಲ್ಲಿಗೆ ಬಂದಿದೆ ಸ್ವಾಮಿ. ಹೀಗೆ ಏನು ಅಂತ ಹೇಳೋದು. ಮತ್ತೆ ಆಯಿತು, ಇದೆಲ್ಲ ಆಯಿತು. ಮತ್ತೆ ಈಗ ಯಾಕೊಂದು ನೆನಪಾಗಿದ್ದು ಅಂದರೆ ನೋಡಿ, ನನಗೊಬ್ಬ SLC fail ಆದವನಿಗೆ ರಂಗಭೂಮಿ ಎಷ್ಟೊಂದು ಇದನ್ನು ಕಲಿಸ್ಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ನಾನು ಒಂದು 40 ವರ್ಷದ ಹಿಂದೆ ಮಧ್ಯಮ ವ್ಯಾಯೋಗ ಅಂತ ನನ್ನ ಗುರುಗಳು ಪಿ ವೆಂಕಟರಾಮಯ್ಯ ಅಂತ ಅವರು ನಮಗೊಂದು ನಾಟಕನ ಇದು ಮಾಡಿದರು. ಅದರಲ್ಲಿ ಘಟೋದ್ಗಜ, ಹಿಡಿಂಬೆ ಇವರೆಲ್ಲವೂ ಬರ್ತಾರೆ. ಹಿಡಿಂಬಿಗೆ ತನ್ನ ಮಗ ಘಟೋದ್ಗಜನಿಗೆ ತನ್ನ ತಂದೆ ಭೀಮನನ್ನು ಪರಿಚಯಿಸಬೇಕಾಗ್ತದೆ, ಕಾಡಿನಲ್ಲಿ ನಡೆಯುವಂಥ ಪ್ರಸಂಗ. ಆಗ ಆ ಘಟೋದ್ಗಜನಿಗೆ ಹೇಳಿ ನಿಮ್ಮ ಮಾವನ್ನ ಇಂಥ ಒಂದು ಕೊಂದಿದ್ದ ಮಧ್ಯಮ ಅಂತ, ಅವನನ್ನು ಎಲ್ಲಿದ್ರು ಕರ್ಕೊಂಡು ಬಾ ಅಂತ ಕಳಿಸ್ತಾನೆ. ಕಳಿಸಿದಾಗ ಅವನ ಶಿಷ್ಯ ಧವಳಾಕ್ಷ ಅಂತ. ನಾನು ಈ ಪಾತ್ರನ ಮಾಡಿ ಸುಮಾರು 40 ವರ್ಷದ ಮೇಲಾಯಿತು. ಯಾಕೆ ಇನ್ನೂ ಅಂಥ ನಾಟಕಗಳಲ್ಲಿ ಗಟ್ಟಿ ಸಂಭಾಷಣೆ ಉಳಿದಿರೋದಕ್ಕೆ ಸ್ವಲ್ಪ ಪ್ರಯತ್ನ ಮಾಡ್ತೀನಿ ನಾನು ನಾಟಕದ ಇದನ್ನು ಹೇಳೋಕ್ಕೆ. ಅವನ ಕಾಡಿನ ಮಧ್ಯೆ ಅವನನ್ನು ಹುಡ್ಕೊಂಡು ಹೋಗ್ತಾನೆ, ಯಾರು ಮಧ್ಯಮನನ್ನು, ಅಂದರೆ that means ಭೀಮನನ್ನು. ಆವಾಗ ಎಲ್ಲಿ ಹುಡುಕಿದ್ರು ಎಲ್ಲೂ ಸಿಗೋಲ್ಲ, ಇವನಿಗೆ ಸೋತೋಗ್ಬಿಡ್ತದೆ. ಆವಾಗ ನಾನು ಭಾಳ ತೆಳ್ಳಗಿದ್ದೆ, ಆ ಪಾತ್ರ ನಾನು ಮಾಯಾವಿ ಅಂತ ಹೇಳಿ ಕೊಟ್ಟಿದ್ರು, ಪಾತ್ರ ಚೆನ್ನಾಗಿ ಮಾಡ್ತಾನೆ ಅಂತ. ಅದು ಅಲ್ಲಿ ಅವನು ಸೋತು ಒಂದು ಕಡೆ ಕಾಡಿನಲ್ಲಿ ನಿಂತ್ಕೊಂಡು ಅವನ ಸಂಭಾಷಣೆ, ಹೈಡಿಂಬನನ್ನು ಕೊಂದ ಕಲಿ ಮಧ್ಯಮನ ಪೆಸರ್ಗೇಳ್ದೊಡೆ ಎನ್ನೆದೆ ಡವರವನ್ಗೊಳ್ಳುವುದು, ಸಾಮಾನ್ಯನಾಗಿರ್ದೊಡೆ ಶುನಕನಂ ಪಿಡಿದೆಳೆದು ತಂತೆ ತಳುತ್ತಿದ್ದೆ, ಆದರೆ ಒಂದು ಸಾಮಾನ್ಯನಲ್ತು. ಈ ಕಾವ್ಯಕೋನಾಂತರದಿ ಸುತ್ತಿ ಸೋವಿ ಸೋಸಿದರೂ ಮಧ್ಯಮ ಎಂಬ ಪೆಸರ ಸೊಲ್ಲಿಲ್ಲ, ಅವರವರ ಮಾತೃಭಾಷೆಯ ಬೆರೆಸಿ ಕೇಳ್ದಡು ಬೆಸೆ ಕೈವರಿಲ್ಲ. ಅಯ್ಯೋ ನನ್ನ ಹಣೆ ಬರಹವೇ, ಇಂಥವನನ್ನು ನಾನು ಎತ್ತ ಹೊತ್ತೊಯ್ಯಬೇಕು.
ಈ ದರ್ಪಾಂಧಿಕಾರಿ ರಕ್ಕಸರ್ಗೈದುದೇನು ಸಾಮಾನ್ಯ ಏನು? ಋಷಿ ಹತ್ಯೆ, ಗೋಹತ್ಯ ಒಂದೆರಡೇನು, ಇವರುಗಳ್ಗೈದ ಪಾಪವನೇಕ ಯಮ ನಿಯಮ ಸಂಪುಟದಿಂ ಅಳಿಸಿದರೂ ಅಳಿಯದ ಮುದ್ರೆಯಾಗಿರುವುದು. ತುಂಬಿ ಕೆರೆ ಕೋಡಿ ಹರಿಬೀಳುವಂತೆ ಆ ಮಧ್ಯಮನ ಮದ್ದವರಿಗೆ ಮದ್ದಾಯ್ತು. ಆದರೆ ಈ ಮಧ್ಯಮನ ಹೊತ್ತೆಂತು ನಾನು ಹೋಗಲಿಬೇಕು, ಆದರೆ ಎಲ್ಲಿರ್ಪನ ಆ ಮಧ್ಯಮನ? ಆಗ ಮಧ್ಯಮ ಅಂತ ಒಂದು ಹೆಸರು ಕೇಳಿಬರ್ತದೆ. ಆವಾಗ ಯಾರೋ ಇಲ್ಲಿರ್ಬೇಕು ಅಂತ ಒಬ್ಬ ಋಷಿಪುತ್ರನ ಹಿಡ್ಕೊಂಡ್ಬಿಡ್ತೀನಿ. ಆಗ ಭೀಮನ ಎಂಟ್ರಿ ಆಗ್ತದೆ.
ಪಾಂಡವರಲ್ಲಿ ಮಧ್ಯಮ ಅವ.
ಮಧ್ಯಮ, ಏಯ್ ಅವನಲ್ಲ ಮಧ್ಯಮ, ನಾನು ಮಧ್ಯಮ. ಇವನನ್ನು ನೋಡಿದ ಕೂಡಲೇ ಈ ಧವಳಾಕ್ಷನಿಗೆ ಜಂಗಾಬಲವೇ ಹುಡುಗೋಗ್ಬಿಡ್ತದೆ. ಆವಾಗ ಏಯ್ ಅವನನ್ನು ಬಿಡು, ನಾನು ಬರ್ತೀನಿ. ಆಮೇಲೆ ಅಯ್ಯೋ ನೀನು, ಆಮೇಲೆ ಅವನು ಕೇಳ್ತಾನೆ ಭೀಮ, ಏಯ್ ಧವಳಾಕ್ಷ, ಎನ್ನ ನೀ ಬಹುಬಲವನ್ನು ಬಂಧಿಸುವ ಬಲ್ಮೆ ಈ ನಿನ್ನ ಒಂಟೆಲಂಗದ ತೋಳಿಗೆ ಬಲಮಿರ್ಪುದೇನ್ ಧವಳ ಅಂತಾನೆ. <laughs> ಧವಳ, ನಿನ್ನ ನೆರಮಪ್ಪಡಿ ಏನ್ ಕಷ್ಟ, ನೀನಾಗೇ ಒಪ್ಕೊಂಡು ಬಂಧಿಸ್ಕಾಗ್ತೀನಿ ಅಂತಂದ್ರೆ 100 ಜನ ಭೀಮನ್ನು ಬಂಧಿಸ್ಕೊಂಡು ಹೋಗ್ತೀನಿ. ಹೀಗೆ ನೋಡಿ
ಎಷ್ಟು ಸ್ವಾರಸ್ಯಕರವಾಗಿದೆ.
40 ವರ್ಷದಿಂದ ಮಾಡಿದ ಪಾತ್ರದ ಸಂಭಾಷಣೆ ನನಗೆ ನೆನಪಿದೆ ಅನ್ಬೇಕಾದ್ರೆ ಆವಾಗಿನ ಗಟ್ಟಿತನ, ಆ ಸಂಭಾಷಣೆಯ ನಾಟು.
ಇವತ್ತು ಕೂಡ ನಿಮ್ಮ
ಯಾಕೆಂದ್ರೆ ಅದು ಬೇಕು. ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ, ಜಾನಪದ ಇವೆಲ್ಲವನ್ನೂ ನಾವು ಮಾಡಿದಾಗ ನಾವು ಸ್ವಲ್ಪನಾದರೂ ಒಂದು ಸ್ವಲ್ಪ ಪರಿಪೂರ್ಣವಾದ ನಟರು ಆಗುವ ದಾರಿಯಲ್ಲಿದ್ದೇವೆ ಅಂತ ಆಗಿದ್ದೀವಿ ಅಂತಲ್ಲ ನಾನು ಹೇಳೋದು, ಆ ದಾರಿಯಲ್ಲಿ ಹೋಗಿದ್ದೀವೇನೋ ಅಂತ ಅನ್ನಿಸ್ತದೆ.
ಪೂರ್ತಿ ಆಧುನಿಕತೆಯಲ್ಲಿ ಕರಗಿ ಹೋಗುವ ಬದಲು
ನೋಡಿ, ನಮಗಿದೆಲ್ಲ ನನಗೆ ಪುಣ್ಯದಿಂದ ಈ ರಂಗಭೂಮಿಗೆ ಬಂದಿದ್ರಿಂದ ನನಗೆ ಕಂಬಾರರು, ಕಾರಂತರು ಇಂಥವ್ರದ್ದೆಲ್ಲ ಸಂಪರ್ಕ ಸಿಕ್ತು. ಎಲ್ಲೋ ನಾನು ಒಂದು ಡಿಗ್ರಿ ಮಾಡಿಬಿಟ್ಟು ಯಾವುದೋ ಒಂದು ಸರ್ಕಾರಿ ನೌಕರಿಗೆ ಹೋಗಿದ್ರೆ ಅಲ್ಲೂ ಏನಾದ್ರು ಲಂಚ ಗಿಂಚ ತಿಂದು ಸಸ್ಪೆಂಡೋ ಡಿಸ್ಮಿಸ್ಸು ಆಗಿ ಜೈಲಿನಲ್ಲಿ ಇರಬೇಕಾಗಿತ್ತು. ಆದರೆ ನೋವನ್ನು ನಾನು ಜೀವನದಲ್ಲಿ ಅನುಭವಿಸಿದ್ರು ಎಂತೆಂಥ ಪುಣ್ಯಾತ್ಮರ ಸಂಪರ್ಕ ಸಿಕ್ತಲ್ಲ ಸ್ವಾಮಿ.
ಅದಕ್ಕಿಂತ ಹೆಚ್ಚಿನ ಸಂತೋಷವನ್ನು ಅನುಭವಿಸಿದ್ದೀರಿ.
ಇಲ್ಲದೆ ಹೋಗಿದ್ರೆ ಯಾರೋ ಸಿಗಾಕೊಂಡ್ರೆ ಇದೇ ಮೀಡಿಯಾದವ್ರು ಬಂದು
ಕಾದಂಬರಿಗಳನ್ನು ಓದಿದ್ದೀರಿ, ಕಾದಂಬರಿಕಾರರ ಸಂಪರ್ಕ ಇತ್ತು.
ಹೌದು, ಈಗೆಲ್ಲ ಸಿಕ್ಕಿದ್ರಿಂದ ಆಯ್ತು. ಅಂದ್ರೆ ಇದೇ ಥರ ಮೀಡಿಯಾ ಬಂದು ನನ್ನನ್ನು ಜೈಲ್ಗೆ ಹಾಕಿದ್ನೋ ಮುಖ ಮುಚ್ಕೊಂಡು ಕೂತ್ಕೊಂಡದ್ನೋ ತೋರಿಸ್ಬೇಕಾಗಿತ್ತು. ರಂಗಭೂಮಿ ನನಗಿಷ್ಟೆಲ್ಲ ಸಾಹಿತ್ಯ ಕೊಡ್ತು ಅಂತ ಈ ಸಂದರ್ಭದಲ್ಲಿ ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ತುಂಬ ಸಂತೋಷವಾಗ್ತದೆ.
ನಿಮ್ಮ ರಂಗಭೂಮಿಯ ಯಾನ ಬಹಳ ತ್ರಾಸದಾಯಕವಾಗಿತ್ತು ಮತ್ತು ಆ ಕಾಲದ ಸನ್ನಿವೇಶದಲ್ಲಿ ಬಹುಶಃ ನಿಮ್ಮನ್ನು ಧೃತಿಗೆಡಿಸುವ ಮಟ್ಟದಲ್ಲಿ ಪರಿಣಾಮ ಆಗಿರಬಹುದು. ಆದರೂ ಕೂಡ ನೀವು 5 ದಶಕಗಳ ಕಾಲದ ನಿಮ್ಮ ಕಲಾ ಸೇವೆ ಯಾನದಲ್ಲಿ ಮುಂದುವರಿಯುವುದಕ್ಕೆ ನಿಮ್ಮಲ್ಲಿ ಅಂತಹ ಒಂದು ದೃಢತೆ ಮತ್ತು ಕಠಿಣವಾದಂಥ ಒಂದು ಮನೋಸ್ಥಿತಿ ಇತ್ತು. ಆ ಕಾಲದ ಅಂತಹ ಬಡತನವನ್ನು ನೀವು ಮೆಟ್ಟಿ ನಿಂತು ಬಡತನ ಕೊಡುವಂತಹ ಹಿಂಸೆಯನ್ನು ಮೀರಿ ನೀವು ಬೆಳೆದು ಎಲ್ಲರಿಗೂ ಒಂದು ರೀತಿಯ ಸ್ಫೂರ್ತಿದಾಯಕವಾದಂತಹ ಬದುಕಿನ ಆಶಯವನ್ನು ಒದಗಿಸಿದ್ದೀರಿ. ಅದು ಹೇಗೆ ಎನ್ನುವಂಥದ್ದನ್ನು ಸ್ವಲ್ಪ ರೀತಿಯಲ್ಲಿ ವಿವರಣೆ ಬೇಕು.
ಹೌದು, ನೀವು ಹೇಳ್ದಾಗೆ ನಾನು ಏನು ಆಗ ಪ್ರಾರಂಭ ದಿನಗಳಲ್ಲಿ ಈ ಹುಚ್ಚಿನಿಂದ ಬಹಳ ಖುಷಿಯಿಂದ ಇದ್ನೋ, ಕ್ರಮೇಣ ನಾನು ವಯಸ್ಕನಾದ ನಂತರ ಮದುವೆ ಆದೆ, ಅದೇ ತಕ್ಕಂತೆ ತಂದೆಯೂ ಕೂಡ ಆದೆ. ಆಗ ಬದುಕಿನ ಇದು ಗೊತ್ತಾಗ್ತಾ ಹೋಯಿತು.
ವಾಸ್ತವ
ವಾಸ್ತವ ಸ್ಥಿತಿಗೆ ಆಗ ನನಗೆ ಅರ್ಥವಾಗ್ತಾ ಹೋಯ್ತು. ಏನು ನಾನು SLC fail ಆದಾಗ ಖುಷಿಪಟ್ಟು ರಂಗಭೂಮಿ ಇದು ನಾಟಕ ಅಂತ ಖುಷಿ ಪಟ್ಟಿದ್ನೋ, ಜೀವನ ಅನ್ನೋದು ಎಷ್ಟೊಂದು ಅಗಾಧವಾಗಿದೆ ಅಂತ ಹೇಳಿ ನನಗೆ ಬಹಳ ಧೃತಿಗೆಟ್ಟೆ. ನನ್ನಿಂದ ಸಾಧ್ಯನೇ ಇಲ್ಲ, ನಾನಿನ್ನೇನೂ ಮಾಡೋಕ್ಕಾಗೋಲ್ಲ, ನನ್ನ ಹೆಂಡತಿ ಮಕ್ಕಳನ್ನು ಸಾಕೋಕ್ಕಾಗೋಲ್ಲ ಅಂತ ಹೇಳಿ ನನ್ನ ಸಂಬಂಧಿಕರಲ್ಲಿ ಮತ್ತು ಸ್ನೇಹಿತರಲ್ಲೂ ಕೂಡ ಅಪಹಾಸ್ಯಕ್ಕೂ ಗುರಿಯಾದೆ. ಎಲ್ಲರೂ ಸ್ವಲ್ಪ ಹೆಚ್ಚು ನನ್ನನ್ನು ಇದು ಮಾಡೋದು ಬಿಟ್ಟರು, ಮತ್ತೆ ಎಲ್ಲಿ ಏನಾದರೂ ಕೇಳ್ತಾನೋ ಏನೋ ಅನ್ನೋದು, ಇದು ದುರಂತ. ಆಮೇಲೆ ನನಗೆ ಕ್ರಮೇಣ ಬೇರೆ ಬೇರೆ ವ್ಯಾಪಕವಾದಂಥ ರಂಗಭೂಮಿ ಅನುಭವ ಸಿಗ್ತಾ ಹೋದಾಗೆ, ಮತ್ತು ಸಂಪರ್ಕ ಸಿಗ್ತಾ ಹೋದಾಗೆ, ಮತ್ತು ನನಗೆ ಮೂಲ ನನ್ನನ್ನು ಇಲ್ಲಿವರೆಗೂ ಸಾಗಿಸಿದ್ದು ಮತ್ತು ಈ ಹಂತಕ್ಕೆ ಬರೋಕ್ಕೆ ಕಾರಣ ರಂಗಭೂಮಿಯಷ್ಟೇ ಸಾಹಿತ್ಯವೂ ಕೂಡ ನನಗೆ ಅದರ ಉಪಯೋಗನೂ ಆಯಿತು. ಯಾಕೆಂದರೆ ನನಗೆ ಓದೋ ಹುಚ್ಚು, ಶಾಲೆಯಲ್ಲಿ ಓದಲಿಲ್ಲ ನಾಲ್ಕು ಗೋಡೆ ಮಧ್ಯೆ, ಆದರೆ ಈ ಓಪನ್ ಯೂನಿವರ್ಸಿಟಿ ಈ ಸಮಾಜದಲ್ಲಿ ನಾನು ನೋಡ್ತಾ ಕಲಿತಾ ಹೋದಾಗ ಈ ಸಾಹಿತ್ಯ ಅನ್ನೋದು ನನಗೆ ಒಂದಿಷ್ಟು ಕುತೂಹಲ ಹುಟ್ಟಿಸ್ತು. ಮತ್ತು ನನ್ನ ಊರಿಗೆ ಆಗ ಲೈಬ್ರರಿ ಬಂತು. ಲೈಬ್ರರಿ ಬಂದಿದ್ದರಿಂದ ಕೊಂಡು ಓದೋ ಶಕ್ತಿ ನನಗೆ ಅಷ್ಟಾಗಿರಲಿಲ್ಲ. ಹಾಗಾಗಿ ಸರ್ಕಾರ ಅದೊಂದು ಗ್ರಂಥಾಲಯನ ನನ್ನ ಊರಿನಲ್ಲಿ ಪ್ರಾರಂಭಿಸಿದ್ರಿಂದ ಅಲ್ಲಿ ಗೆಳೆಯ ಚಂದ್ರೇಗೌಡ ಅನ್ನೋರು ಸಿಕ್ಕಿದ್ರು. ಅವರು ನಮ್ಮ ಅಭಿರುಚಿಯ ಇದನ್ನು ನೋಡಿಕೊಂಡು ಒಳ್ಳೊಳ್ಳೆ ಪುಸ್ತಕಗಳನ್ನ ತೆಗೆದುಕೊಟ್ರು. ನನಗೂ ಆ ಕುತೂಹಲ ಹುಟ್ಟುತ್ತಾ ಹುಟ್ಟುತ್ತಾ ಕಾರಂತರು, ಕುವೆಂಪು, ಅನಂತಮೂರ್ತಿ, ಭೈರಪ್ಪ, ಇಂಥವ್ರದ್ದೆಲ್ಲ ಅತ್ಯುತ್ತಮ ಕಾದಂಬರಿಗಳನ್ನ ಓದುವಂಥ ಅವಕಾಶ ಅಲ್ಲಿ ಸಿಕ್ತು. ಕಾರಂತರಂತೂ ನನ್ನ ಮೇಲೆ ತುಂಬ ಪರಿಣಾಮ ಮಾಡಿದ್ರು. ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ, ಹೇಗೋ ಕಾರಂತರ ಎಲ್ಲ ಪುಸ್ತಕ, ದಾಳ ನೀರಾಳ, ಪ್ರತಿಯೊಂದು, ಚೋಮಂದುಡಿ, ಧರ್ಮರಾಯನ ಸಂಸಾರ, ಈಗ ತುಂಬ ಕಾದಂಬರಿಗಳ ಹೆಸರು ಮರ್ತೋಗಿದೆ ವಯೋಸಹಜವಲ್ಲ. ಇನ್ನೊಮ್ಮೆ ಮತ್ತೊಮ್ಮೆ ಅದನ್ನು ಪೂರ್ತಿ ಓದಬೇಕು ಅಂತ ಆಯಿತು. ಮತ್ತು ಇತ್ತೀಚೆಗೆ ನನಗೆ ಒಂದಷ್ಟು ಒಳ್ಳೆಯ ಪುಸ್ತಕಗಳು ಸಿಕ್ಕಿದ್ವು. ನಮ್ಮ ಕಾಂತ ಅವ್ರದ ಮೊಗಸಾಲೆ ಅವ್ರ ಪುಸ್ತಕ ಸಿಕ್ತು. ಅದು ಕೂಡ ನನಗೆ ಬಹಳ ಖುಷಿ ಕೊಟ್ಟು ಅವ್ರನ್ನೂ ನಾನು ಸಂಪರ್ಕಿಸಿ ನಾನು ಅವ್ರನ್ನೂ ಕೂಡ ನನ್ನ ಅಭಿಪ್ರಾಯಗಳನ್ನ ಹಂಚ್ಕೊಂಡ ಖುಷಿಪಟ್ಟರು, ಇಂಥ ಓದುಗರು ಭಾಳ ಖುಷಿ ಆಯಿತು ಅಂತ. ಹಾಗೆ ಶ್ರೀನಿವಾಸ್ ವೈದ್ಯ ಅನ್ನೋರ ಹಳ್ಳ ಬಂತು ಹಳ್ಳ ಅಂತ, ಅದು ಬಹಳ ಒಳ್ಳೆಯ ಪುಸ್ತಕ. ಉತ್ತರ ಕರ್ನಾಟಕದ ಭಾಗದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ನಡೆಯುವಂಥ ಕಥೆಗಳು.
ಇವೆಲ್ಲವೂ ಕೂಡ ನನ್ನ ಮೇಲೆ ತುಂಬ ಪರಿಣಾಮನ ಬೀರ್ತಾ ಹೋದವು. ಈ ನನ್ನ ವೃದ್ಧಾಪದಲ್ಲೂ ಕೂಡ ನನಗೆ ಅಂಥ ಪುಸ್ತಕಗಳು, ಮೊಗಸಾಲಿ ಅವ್ರ ಪುಸ್ತಕ, ಅದು ಉಲ್ಲಂಘನೆ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲವನ್ನೂ ನಾನು ಓದ್ತಾ ಓದ್ತಾ ನಾನು ಜೀವನನ ನಿಜವಾಗಿಯೂ ನಾನೀಗ ಖುಷಿ ಪಡ್ತಾ ಇದ್ದೀನಿ. ಏನು ಪ್ರಾರಂಭದ ದಿನಗಳಲ್ಲಿ ನನ್ನ ಕಷ್ಟ ಕಾರ್ಪಣ್ಯ, ಸಾಂಸಾರಿಕ ಜವಾಬ್ದಾರಿ, ಆ ಸಂಸಾರ ನಡೆಸುವಂಥ ಆರ್ಥಿಕ ಇದು ಅಂಥ ಸಂದರ್ಭದಲ್ಲಿ ನನ್ನ ಸ್ನೇಹಿತರು, ನನ್ನೂರು ನನ್ನನ್ನು ಕೈ ಬಿಡಲಿಲ್ಲ. ನಾನು ಈ ಸಂದರ್ಭದಲ್ಲಿ ಅದನ್ನ ಹೇಳದೆ ಹೋದರೆ ತಪ್ಪಾಗ್ತದೆ. ಕೆಲವಾರು ವರ್ಷ ನನ್ನ ಸ್ನೇಹಿತರು, ನನ್ನೂರು ನನ್ನನ್ನು ಕಾಪಾಡ್ಕೊಂತು. ನಾನು ಕ್ರಮೇಣ ಒಂದು ವೃತ್ತಿನ ನಾನೇ ಹುಡುಕೊಂಡೆ, ಅದು LIC agent ಆಗಿ. ಅದು ನನಗೆ ಬದುಕನ್ನು ಕೊಡ್ತು. ನೋಡಿ, ನಾನು ಯಾಕೆ LIC ವಿಷಯ ಬಂತು ಅಂತಂದರೆ, ಅದು ಅಷ್ಟು ಸುಲಭದ ವೃತ್ತಿ ಅಲ್ಲ. ನೋಡಿ, ಯಾವ್ದಾದ್ರು ಒಂದು ನಾವು ಮನುಷ್ಯ ಬದುಕಲಿಕ್ಕೆ ಒಂದು ವೃತ್ತಿ ಮಾಡ್ಲಿಕ್ಕೆ ಹೋದಾಗ ಅದು ಏನು ಮಾಡ್ಲಿಕ್ಕೆ ಹೋದ್ರೂ ನಮ್ಗೆ ಅಲ್ಲಿ ಮೂಲ ವಸ್ತು ಬೇಕು. ಒಂದು ಅಂಗಡಿ ಇಟ್ಟು, ಚಿಲ್ಲರೆ ಅಂಗಡಿ, ಅಲ್ಲಿ ಬೀಡಿನೋ ಬೆಂಕಿಪಟ್ಟಣನೋ ಬೆಲ್ಲ ಕಾಫಿ ಪುಡಿ ಬೇಕು.
ಇಲ್ಲಿ ವಸ್ತು ಇಲ್ಲ.
ಇಲ್ಲಿ ವಸ್ತು ಇಲ್ಲ ಸ್ವಾಮಿ. <laughs> We sell only dreams and calculation.
ಹೌದು.
ನಿನಗೆ ಕನಸನ್ನು ಮಾರೋರು ನಾವು. ಅದು ಕಷ್ಟ ಎಷ್ಟೋ ಸುಲಭನೂ ಅಷ್ಟು ಕಷ್ಟನೂ ಹೌದು. ಆಗ ನನ್ನಂತವನಿಗೆ ನೋಡಿ, ಆವಾಗ ನನ್ನ ಸಾಹಿತ್ಯ ಮತ್ತು ರಂಗಭೂಮಿ ನನಗೆ ಬಂಡವಾಳ ಆಯಿತು.
<laughs>
ನನಗೆ ಮಾತಾಡೋದು ಕಲಿಸಿತ್ತು, ಅವ್ರನ್ನ ಮಾತಾಡೋ ರೀತಿ ಕಲಿಸಿತ್ತು, ಮತ್ತು ಅದ್ರ ಜೊತೆಗೆ ಪ್ರಾಮಾಣಿಕತೆ ಮತ್ತು ಸೇವೆ, ಇದು ಇಂಪಾರ್ಟೆಂಟು. ಹಣ ಕೊಟ್ಕೂಡಲೇ ನಾನು ಪ್ರೀಮಿಯಂ ಕಟ್ಟು ಅಂತ ಕೊಟ್ಕೂಡಲೇ ಮನೆಗೆ ಸಾಮಾನು ತಗೊಂಡು ಹೋಗೋದಲ್ಲ. ಬೆಳಿಗ್ಗೆ ಅವ್ನು ಸಿಕ್ಕಿದ ಕೂಡಲೇ ಅವ್ನು ರಶೀತಿ ಕೊಡಬೇಕು, ಉಳಿದ ಚಿಲ್ಲರೆ ಕೊಡಬೇಕು, ಅವ್ನಿಗೆ ಕಷ್ಟ ಸುಖ ಆದ್ರೆ ನಾಮಿನೇಷನ್ ಚೇಂಜು, ಡೆತ್ ಆದ್ರೆ ಕ್ಲೇಮು, ಇಂಥದ್ದನ್ನೆಲ್ಲ ಮಾಡಿದ್ರೆ ಮಾತ್ರ ನಾವು ಅದರಿಂದ ನಾವು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಅಂತ ರಂಗಭೂಮಿ ಮತ್ತು ಸಾಹಿತ್ಯ ಇದು ನನಗೆ ಕಲಿಸ್ತು. ಹಾಗಾಗಿ ಜೀವನ ಅನ್ನೋದು ನನಗೆ ಪಾಠ ಕಲಿಸ್ತು. ಹೀಗಾಗಿ ನಾನು ಇಂದಿನ ಜನ್ರೇಷನ್ನಿಗೆ ಹೇಳೋದು ಏನಪ್ಪ ಅಂದರೆ, ಈಗ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಈಗ ನೈತಿಕ ಪಾಠ ಅನ್ನೋದು ಒಂದು ಸಬ್ಜೆಕ್ಟ್ ಆಗುತ್ತೆ. ಯಾಕೆ ಹೇಳ್ತೀನಿ ಅಂದರೆ, ನೋಡಿ, ನಮಗೆ ಅಷ್ಟೆಲ್ಲ ನಮ್ಗೆ ಇದಿರ್ತದೆ. ನೋಡಿ, ಈ ಸಣ್ಣ ಈ ಪ್ರೈಮರಿ ಶಾಲೆಯಲ್ಲಿ ಆ ನೈತಿಕ ಪಾಠ ಕಲಿಸ್ಬೇಕು. ರಸ್ತೆಯಲ್ಲಿ ಹೋಗ್ತಾ ಇರ್ತೀಯ, ಯಾರೋ ಯಜಮಾನರು ಕೈಲಾಗದ್ರು ಅವ್ರನ್ನ ಆ ಕಡೆ ರಸ್ತೆ ದಾಟಿಸೋದು, ಅಥವಾ ಹಗಲೊತ್ತೇ ಬೀದಿ ದೀಪ ಉರಿತಾ ಇರ್ತಾರೆ. ನಾನು ನೋಡಿದ್ದೀನಿ, ಎಷ್ಟೋ ಜನ ವಿದ್ಯಾವಂತರು ಸೀದಾ ಮೊಬೈಲ್ ಅವ್ರ ಲೋಕದಲ್ಲೇ ಇರ್ತಾರೆ. ಆದರೆ ನಾನು ಯಾವತ್ತೂ ನನ್ನ ಊರಿನಲ್ಲಿ ಹಗಲೊತ್ತು ಲೈಟ್ ಇದ್ದರೆ ಅದನ್ನು ಆರಿಸಿಯೇ ಮುಂದೋಗೋದು. ಇಲ್ಲಿ ಸಮಸ್ಯೆ ಏನು ಅಂದರೆ, ನಮ್ಮ ಈದಿನಲ್ಲಿ ಸ್ವಿಚ್ ಅವ್ರ ಹತ್ರ ಇದೆ, ನಾನು ಹೇಗೆ ಆರಿಸೋದು, ಕಂಬ ಹತ್ತಿ ತೆಗಿಲಿಕ್ಕೆ ಬರ್ತದ, ಇದು ನನಗೆ ಸಮಸ್ಯೆ.
ಹೌದು.
ಹಲವಾರು ಜನಕ್ಕೆ ಹೇಳ್ತೇನೆ, ಅವ್ರು ಹಾ ಅಂತಾರೆ. ಎಷ್ಟೊಂದು ಇದು ಎಸೆನ್ಷಿಯಲ್ಲು, ಎಷ್ಟು ಅದಕ್ಕೆ ಇದಿದೆ, ಆ ಪ್ರಜ್ಞೆ ಬೇಕು ಮನುಷ್ಯನಿಗೆ.
ಆ ಪ್ರಜ್ಞೆ ಮನುಷ್ಯಂದು.
ಆಮೇಲೆ ನಲ್ಲಿ ನೀರು ಸುರಿದು ಹೋಗ್ತಾ ಇರ್ತದೆ, ಅದನ್ನು ಬಂದ್ ಮಾಡು. ಇವು ಸಣ್ಣ ಪುಟ್ಟವು, ಇಂಥವು ಸ್ವಲ್ಪ ಇಂಥವು ಬದಲಾವಣೆ ಆದ್ರೂ ನಾನು ಒಬ್ಬ ಬದಲಾಯಿಸಿದ್ರೆ ಪ್ರಪಂಚದ ಮೇಲೆ ಒಬ್ಬ ಪಾಪಿ ಕಮ್ಮಿ ಆದಾಯ ಅಲ್ವಾ?
ಹೌದು. ಹೌದು.
ನಾವು ಇನ್ನೊಬ್ರಿಗೆ ಹೇಳೋದು ಬೇಡ, ನಮ್ಮನ್ನು ನಾವು ಬದಲಾವಣೆ ಮಾಡ್ಕೊಳೋಣ.
ಇದ್ರ ಮೂಲಕ ನಮ್ಮ ಜೀವನನ ರೂಪಿಸ್ಬೇಕು. ಈಗಿನ ಮಕ್ಕಳಿಗೆ ಇದ್ರ ಬಗ್ಗೆ ಹೇಳಬೇಕೇ ಹೊರತು ಅವ್ರ ನಂಬರ್ ತೆಗೀಲಿ, ಇದು ಮಾಡಲಿ, ವಿದ್ಯೆ ಕಲೀಲಿ, ನಾವು ಬೇಡ ಅನ್ನೋಲ್ಲ. ಅದ್ರ ಜೊತೆಗೆ ಇಂಥದ್ದನ್ನು ಕೂಡ ನಮ್ಮ ಶಾಲಾ ಪಠ್ಯಪುಸ್ತಕನ ಇದು ಮಾಡುವಂಥವ್ರು ಇದನ್ನು ಅಳವಡಿಸ್ಬೇಕು. ಸರ್ಕಾರನೂ ಇಂಥದ್ದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು.
ರಂಗಭೂಮಿಗೂ ಅವಕಾಶ ಇದೆ.
ಯಾವುದೋ ನೋಡಿ, ನಮ್ಗೆ ಯಾವುದೋ ಒಂದು ವಿಷಯ, ಸರ್ಕಾರದ ಯಾವುದೋ ಒಂದು ಯೋಜನೆ ಅಥವಾ ಇನ್ನೇನೋ ಆಯಿತು ಅಂದಾಗ ನಾವು ಕಲ್ಲೊಡೆಯೋದು ಯಾರು ಸ್ವಾಮಿ? ಒಂದು ಬಸ್ಸಿನ ಗ್ಲಾಸಿಗೆ ಕಲ್ಲು ಹೊಡೆದ್ರೆ ಅದನ್ನು ತಯಾರು ಮಾಡಲಿಕ್ಕೆ ಎಷ್ಟು ಬಂಡವಾಳ ಹೋಗಿರ್ತದೆ, ಎಷ್ಟು ಶ್ರಮ ಆಗಿರ್ತದೆ. ಆ ಬಸ್ ಏನು ಮಾಡುತ್ತೆ ಸ್ವಾಮಿ? ನಿನಗೆ ಸಿಟ್ಟು ಬಂದ್ರೆ ನಿನ್ನ ತಲೆ ಇಲ್ಲಿ ಎಲ್ಲಿಗಾರು ತಗೊಂಡು ಗುದ್ಕೋ, ಪ್ರತಿರೋಧ ತೋರಿಸು. ಗಾಂಧಿ ಇಷ್ಟು ದೊಡ್ಡ ದೇಶಕ್ಕೆ ಅಷ್ಟು ಬ್ರಿಟಿಷರ ಹತ್ರ ಸ್ವಾತಂತ್ರ್ಯ ತಂದು ಕೊಟ್ರಲ್ಲ, ಅವ್ರು ಯಾವ್ದಾದ್ರು ಬಸ್ಸಿಗೆ ಕಲ್ಲೋಡ್ಸಿದ್ರ, ರೈಲಿಗೆ ಕಲ್ಲೋಡ್ಸಿದ್ರ? ಉಪವಾಸ ಕೂತು ತಮ್ಮ ದೇಹ ಅಂತ ತಾವು ದಂಡಿಸ್ಕೊಂಡು ಅದನ್ನು ಸಾಧಿಸಿದ್ರಲ್ಲ, ಆ ಗಾಂಧಿ ಹೆಸರು ಹೇಳ್ಕೊಂಡು ಇರೋ ನಾವು ಅವ್ರದ್ದೊಂದು ಈ ಸಣ್ಣ ಅಂಶನೂ ನಾವು ಅಳವಡಿಸ್ಕೊಂಡೇ ಹೋದರೆ ಏನು ಅಂತ ಅರ್ಥ?
ಹೌದು
ನನಗೆ ಇದು ಬಹಳ ದುಃಖದ ಸಮಸ್ಯೆ. ಪ್ರತಿ ಸರ್ಕಲ್ನಲ್ಲೂ ಅವ್ರದ್ದೊಂದು ಇಟ್ಬಿಟ್ರೆ ಆಯ್ತಾ?
ಹೌದು,
ಗಾಂಧಿ ಇಟ್ಬಿಟ್ರೆ ಆಯ್ತಾ? ಪ್ರತಿ ಸರ್ಕಲ್ ಅಂಬೇಡ್ಕರ್ನ ಇಟ್ಬಿಟ್ರೆ ಆಯ್ತಾ? ನಾವು ಜೀವನಕ್ಕೆ ಅಳವಡಿಸ್ಕೋಬೇಕು, ಅವರ ತತ್ವ ಸಿದ್ಧಾಂತಗಳನ್ನು ನಾವು ಅಳವಡಿಸ್ಕೋಬೇಕು.
ಜೀವನದಲ್ಲಿ ಗಾಂಧಿ ಇಳಿದು ಬರಬೇಕು.
ಸ್ವಲ್ಪನಾದರೂ ಅಳವಡಿಸ್ಕೊಂಡ್ರೆ ಆಗ ಏನೋ ನನ್ನ ಭಾರತ ಆ ಕಲ್ಪನೆ ರಾಮರಾಜ್ಯ ಏನಿತ್ತು ಇದಾಗ್ತದೆ. ಈಗ ರಾಮರಾಜ್ಯ ಅಂದ್ಕೊಳ್ಳಿ, ಅದು ಕೂಡ ಈಗೆಲ್ಲವೂ ಕೂಡ ಒಂದೊಂದು ಧರ್ಮ ಒಂದೊಂದು ಧರ್ಮದ ಮೇಲೆ ಒಂದೊಂದು ಎತ್ಕೊಂಡು ನೋಡ್ರಿ. ಅಹಿಂಸೆ, ಆ ಪಂಪ ಹೇಳಿಲ್ವಾ, ಮನುಜ ಕುಲಂ ತಾನೊಂದೇ ವಲಂ, ಎಲ್ಲ ಮನುಷ್ಯರು ಒಂದೇನೆ. ಹಾಗಾಗಿ ಈ ಸಂದರ್ಭದಲ್ಲಿ ಇವೆಲ್ಲವೂ ನೆನಪಾಗ್ತವೆ ನನಗೆ. ನನ್ನ ದೇಶ, ಇನ್ನು ನಂದೇನು, ನಮಗೆಲ್ಲ ಕಾಲ ಮುಗಿದಿದೆ, ಇನ್ನು ನಮಗಿನ್ನ ಮುಂದಿನ ದಿನಗಳು ಇರೋದು ಬಹಳ ಕಡಿಮೆ. ಈಗಿರೋ ಇನ್ನು ಸ್ವಲ್ಪ ದಿನಗಳನ್ನಾದರೂ ಒಂದು ಒಳ್ಳೆ ತಂದಲ್ಲಿ ಒಂದು ಇದು ಮಾಡ್ಕೋಬೇಕು. ಆಮೇಲೆ ಕೃಷಿಗೆ, ನಾನು ಹೇಳೋದು ಈ ದೇಶದಲ್ಲಿ ಕೃಷಿಗೆ, ಕೃಷಿ ಕೃಷಿವಾದರೆ ನಾವು ಕೃಷಿವಾದಾಗೆ. ನಿಮ್ಗೆ ಎಷ್ಟೋ ನೀವು ಸ್ಟ್ರೈಕ್ ಮಾಡಿದ ಕೂಡಲೇ ನಿಮಗೆ 3 ಲಕ್ಷ ಸಂಬಳ ಕೊಟ್ಟ ಕೂಡಲೇ ನೋಟ್ ತಿನ್ನೋಕೆ ಬರಲ್ಲ ಸ್ವಾಮಿ. ನೀರೇ ಕುಡಿಬೇಕು, ಆಹಾರನೇ ತಿನ್ನಬೇಕು. ಆಹಾರ ಬೆಳೆಯೋ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ ಅಂದರೆ ಇದು ನಮ್ಮ ದೇಶದ ದುರಂತ. ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಏನಾಗಿದೆ ಈ ದೇಶಕ್ಕೆ ಅಂತ. ಈಗ ರೈತ ಆಹಾರ ಇಲ್ದಿದ್ರೆ ನಾವು ಏನು ತಿನ್ನಕ್ಕೆ ಬರುತ್ತೆ ಸ್ವಾಮಿ? ನಮ್ಮ ಬಂಗಾರ ತಿನ್ನಕ್ಕೆ ಹೊಟ್ಟೆ ತುಂಬುತ್ತಾ? ನೋಟ್ ತಿಂದ್ರೆ ಹೊಟ್ಟೆ ತುಂಬುತ್ತಾ? ಆಹಾರನೇ ತಿನ್ನಬೇಕು, ನೀರನ್ನೇ ಕುಡಿಬೇಕು. ಇವೆರಡನ್ನೂ ನಾವು ಈ ಭೂಮಿ ಮೇಲೆ ಕೊಟ್ಟಿರುವಂಥ ಪ್ರಕೃತಿ ಮಾತೆ ಕೊಟ್ಟಿರೋಂಥದ್ದನ್ನ ನಾವು ಉಳಿಸ್ಕೊಳ್ಳದೆ ಹೋದರೆ ನಾವು ನಿಜವಾಗಿಯೂ ಈ ಭೂಮಿ ಮೇಲೆ ನಾವು ಮಾಡಿರೋದೇ ಈ ಭೂಕಂಪ ಇದು, ಆಮೇಲೆ ಸುನಾಮಿ, ಇದೆಲ್ಲ ಕಾರಣ ಏನು? ನಾವು ಮನುಷ್ಯ.
ಸಿಕ್ಕ ಸಿಕ್ಕದಾಗ ಭೂಮಿನ ಅಗದು ಇದು ಮಾಡಿ ಇವತ್ತು ಪ್ರಕೃತಿ ನಮ್ಮ ಮೇಲೆ ಅದೇನು ತೀರಿಸ್ಕೊಳ್ತಾ ಇಲ್ಲ. ಏನು ಅದನ್ನು ನಾವು ದುರ್ಬಲಗೊಳಿಸಿದೀವಿ, ಅದರ ಪರಿಣಾಮ ನಾವು ಅನುಭವಿಸ್ತಾ ಇದ್ದೀವಿ ಅಂತ.
ಹೌದು, ಅದು ತೀರಿಸಿಕೊಳ್ತಾ ಇಲ್ಲ, ಆದರೆ ಅದರ ಪರಿಣಾಮ ನಮ್ಮ ಮೇಲೆ ಬೀಳ್ತದೆ.
ದೊಡ್ಡ ದೊಡ್ಡ ರೆಸಾರ್ಟ್ ಕಟ್ಕೊಂಡು ನೂರಾರು ಎಕರೆ ಜಾಗದಲ್ಲಿ ನೀರು ನಿಲ್ಲಿಸಿ, ಒಂದು ಕೊಡಪ ನೀರೇ 7-8 kg ಬರ್ಬೇಕಾರೆ ಗುಡ್ಡದ ಮೇಲೆ. ಈಗ ಕೇರಳ, ಕೊಡಗು ಅಲ್ಲೆಲ್ಲ ಏನು ದುರಂತ ಆಯ್ತು ಸ್ವಾಮಿ. ಅಲ್ಲಿ ರೆಸಾರ್ಟ್ ಕಟ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಮಾಡಿಕೊಂಡು ಇಷ್ಟು ಎಷ್ಟು ಘನ ಅಡಿ ನೀರು ನಿಲ್ತು, ಅದ್ರ ಭಾರ ಎಲ್ಲಿಗೆ ಹೋಗ್ಬೇಕು, ರೆಸಾರ್ಟ್ ಕಟ್ಟಲಿಕ್ಕೆ ಎಷ್ಟು ತೋಡಿದ್ರಿ JCB ಟಾಚಿ ಇಟ್ಕೊಂಡು, ಅದು ಭಾರ ಕುಸೀತು. ನಮ್ಮ ಮರಣನ ನಮ್ಮ ನೇಣನ್ನ ನಾವೇ ಕೊಳ್ಳಿಗೆ ಹಾಕೊಂಡು ನೇತಾಕೊಳ್ಳೋಂಥ ಸ್ಥಿತಿಗೆ ಹೋಗ್ತಾ ಇದ್ದೀವಿ. ಇದು ಪ್ರಸ್ತುತ ನಮ್ಮ ಮನುಷ್ಯನ, ನಾಗರಿಕ ಮನುಷ್ಯನ ಮಾಡ್ತಾ ಇರೋ ದುರಂತಗಳು.
ಇರುವ
ನಾವು ಸೈನ್ಸ್ ಭಾಳ ಮುಂದುವರೆದಿರ್ಬೋದು, ಸೈನ್ಸ್ ಭಾಳ ಮುಂದುವರೆದಿದೆ ಅಂದರೆ ನಮ್ಮನ್ನು ನಾವೇ ಇಡೀ ದೇಶ ಹಾಳು ಮಾಡೋಕ್ಕೆ 3 ಆಟಮ್ ಬಾಂಬ್ ಸಾಕಂತೆ. ಮೊದಲು ಒಂದು ಸಣ್ಣ ರಾಜ್ಯ ಗೆದಿಲಿಕ್ಕೆ ಎಷ್ಟು ದಿವಸ ಯುದ್ಧ ಮಾಡಬೇಕಾಗಿತ್ತು, ಎಷ್ಟು ಜನ ಸೈನಿಕರು ಸಾಯ್ತಿದ್ರು, ಎಷ್ಟು ಜನ ಇದು ಏನಿಲ್ಲಲ್ಲ ಸ್ವಾಮಿ, ಎಲ್ಲೋ ಕೂತ್ಕೊಂಡು ಕಂಪ್ಯೂಟರ್ ನೋಡ್ತೀನಿ, ಇವನು ಅವನು ಉಳಿತಾನ? ಈಗ ದಕ್ಷಿಣ ಕೊರಿಯಾ ಅವನೇನೋ ಭಾರಿ ಇದನ್ನು ಕಂಡುಹಿಡಿದೀನಿ ಅನ್ಕೊಳ್ಳಿ, ಚೀನಾ ಅದನ್ನು ಕಂಡಿದ್ದೀವಿ, ಅಮೇರಿಕಾ ಇದನ್ನು, ನಾವು ಏನು ಕಮ್ಮಿ ಅಂತ ನಾವು ಕಂಡುಹಿಡಿತೀವಿ.
ಉತ್ತರ ಕೊರಿಯಾ.
ಇದು ಏನು ದುರಂತ ಅಂದರೆ ನೋಡಿ, ಪ್ರತಿಯೊಂದು ದೇಶವು ತನ್ನ ಸಂಪನ್ಮೂಲದಲ್ಲಿ ಮುಕ್ಕಾಲು ಭಾಗನ ತನ್ನ ರಕ್ಷಣೆಗೋಸ್ಕರ ಖರ್ಚು ಮಾಡ್ತಾ ಇದೆ.
ಹೌದು,
ಟ್ಯಾಂಕು, ಕ್ಷಿಪಣಿ, ಯುದ್ಧ ಸಾಮಗ್ರಿ ಇದನ್ನು ಕೃಷಿಗೆ ಉಪಯೋಗಿಸಿ. ಎಲ್ಲರೂ ನಾವೆಲ್ಲ ಒಂದೇ ಈ ಭೂಮಿ ಮೇಲೆ ಹುಟ್ಟಿರೋರು, ಎಲ್ಲರೂ ಈ ಭೂಮಿ ಸಂಪತ್ತನ್ನು ಹಂಚ್ಕೊಂಡು ಬಾಳಬೇಕು, ಬದುಕಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದರೆ ಇಷ್ಟೆಲ್ಲ ಬೇಕೇನು ಸ್ವಾಮಿ?
ಅದರ ಜೊತೆಗೆ ಎಲ್ಲವೂ ಕೂಡ ಅಭಿವೃದ್ಧಿ ಆಗ್ತದೆ.
ಎಲ್ಲವೂ ನಾಶ. ಕೊನೆಗೆ ಏನು ನೋಡ್ರಿ, ಮನುಷ್ಯ ಪ್ರಾಣಿ ಪೂರ್ಣ ನಾಶವಾಗಿ ಹೋಗ್ತಾನೆ. ಕೊನೆಗೆ ಏನು ಉಳಿಯುತ್ತೆ ಗೊತ್ತಾ ಭಟ್ರೆ?
ನಾಗರಿಕತೆ ಎನ್ನುವುದೇ ಇಲ್ಲ,
ಏನು ಉಳಿಯೋಲ್ಲ. ಇದ್ರ ಮೇಲೆ ಭೂಮಿ ಮೇಲೆ ಉಳಿಯೋದು ಯಾವ್ದು ಗೊತ್ತಾ? ಪಶು ಪಕ್ಷಿ ಪ್ರಾಣಿಗಳು. ಅವು ಯಾವ ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡಿಲ್ಲ, ಅವ್ರ ಬಿಲ್ಡಿಂಗ್ ಮೇಲೆ ಅದು ಸ್ವಲ್ಪ ಭೂಮಿ ಅದ್ರಿದ ಕೂಡಲೇ ಪ್ರಾಣಿಗಳೆಲ್ಲೋ ಸೇರ್ಕೊಳ್ತವೆ, ಹಕ್ಕಿಗಳು ಮೇಲೆ ಹಾರೋಗ್ತವೆ.
ಅವುಗಳ ಹಾರ್ಟ್.
ಆಮೇಲೆ ಬಂದು ನಮ್ಮ ಹೆಣದ ಮೇಲೆ ಕೂತ್ಕೊಂಡು ನೀವು ನಮ್ಮನ್ನೇನೇನು ಮಾಡಿದ್ದ ಅಂತ ಇದು ಕಣ್ಣುಗುಡ್ಡೆ ತಿನ್ನು, ಇದೇ ಕೈನಲ್ಲಿ ಬಾಂಬ್ ಹಾಕಿದ್ದ ಇದನ್ನು ತಿನ್ನು, ಇದು ಕೊನೆಗೂ ಉಳಿಯೋದು ಪಕ್ಷಿಗಳು, ಪ್ರಾಣಿಗಳು.
<laughs> ಹೌದು ಹೌದು,
ಆಗ ನಂತರ ಮನುಷ್ಯ ಮತ್ತೆ ಆದಿಮಾನವಾಗಿ ಮತ್ತೇನೋ ಅದು ಗೊತ್ತಿಲ್ಲ ಸ್ವಾಮಿ, ಇಲ್ಲಿಗೆ ನಾವು ತಲುಪ್ತಾ ಇದ್ದೀವಿ. ಈ ಪರಿಜ್ಞಾನ ಅನ್ನೋದು ನಮ್ಮಂಥ ಸಾಮಾಜಿಕ ನಾಗರಿಕರು ಅಂತ ಅನ್ನಿಸ್ಕೊಂಡಂಥ ನಮಗೆ ಆ ಪ್ರಜ್ಞೆ ಬಂದರೆ ಮಾತ್ರ ಇನ್ನು ಉಳಿದ ದಿನಗಳನ್ನೇನಾದರೂ ನಾವು ಆಶಾಪೂರ್ಣವಾಗಿ ನೋಡ್ಬೋದು ಏನೋ. ಇಲ್ಲದೆ ಹೋದರೆ ಈ ದುರಂತ ಗ್ಯಾರಂಟಿ. ಮನುಷ್ಯ ಪ್ರಾಣಿ ಏನು ಬಹಳ ಬುದ್ಧಿವಂತ ಪ್ರಾಣಿ ಅಂತ ಹೇಳ್ತೀವಿ, ನಾವೇ ಪೂರ್ಣ ನಾಶವಾಗೋದು. ಅವು ಯಾವುವು ನೋಡಿ, ಮನುಷ್ಯನಂಥ ದುರಾಸೆ. ಪ್ರಾಣಿನೂ ಕೂಡ ಬೇಟೆ ಆಡಿ ಅವತ್ತಿನ ಆಹಾರ ತಿಂದರೆ ಮತ್ತಿನ್ ಬೇಟೆ ಆಡೋಕೆ ಹೋಗಲ್ಲ. ಈ ಮನುಷ್ಯ ಕೋಟಿಗಟ್ಟಲೆ ಇಟ್ಟು ಕೆಜಿಗಟ್ಟಲೆ ಬಂಗಾರ ಇಟ್ಕೊಂಡು ಇನ್ನೂ ಆಸೆ, ಇನ್ನೂ ಸೇರಿಸ್ಬೇಕು, ಇನ್ನೂ ಸೇರಿಸ್ಬೇಕು.
ಸೇರಿಸ್ಬೇಕು ಅಂತ ಇದೆ.
ನಾನು ತಿಳಿದಾಗೆ ಇರುವೆ ಒಂದೇ, ನಾಳೆಗೆ ಬೇಕು ಅಂತ ಆಹಾರ ಏನಾರು ತೆಗೆದಿಟ್ಕೊಂಡು ತಗೋ, ನಾನು ನೋಡಿದಾಗ ಇರುವೆ ಒಂದು ನೋಡಿದ್ದೀನಪ್ಪ, ನೋಡಿದ್ದೀನಿ.
ಇರುವೆ ಒಂದು ನೋಡ್ಬೋದು ಉದಾಹರಣೆ.
ಇನ್ನು ಯಾವ ಪ್ರಾಣಿ ಪಕ್ಷಿಗಳು ಯಾವುದು ಅವ್ರ ಹತ್ರ ಗೋಡನ್ನು ಸ್ಟೋರ್ ರೂಮು ಯಾವುದೂ ಇಲ್ಲ ಸ್ವಾಮಿ.
ಇಲ್ಲ, ಸಂಗ್ರಹ ಇಲ್ಲ, ನಾಳೆಗೆ ಇಡಬೇಕು ಅಂತಿಲ್ಲ.
ನಾಳೆದು ಬೇರೆ ಕತೆ, ಇವತ್ತಿನ ಮುಗೀತು. ಮುಂದ್ಗಡೆ ಹೋದ್ರೂ ಕೂಡ ಬೇಟೆ ಆಡಲ್ವಂತೆ. ನಾನೇನು ಭಾಳ ಪ್ರಾಣಿಶಾಸ್ತ್ರ ಓದೋನಲ್ಲ, ನನ್ನ ಅನುಭವಕ್ಕೆ ತಿಳಿದಾಗೆ ಅದು ತಿರುಗಿಯೂ ನೋಡಲ್ಲ. ನಾಳೆ ಸಿಗ್ತದೆ, ಎಲ್ಲಿ ಹೋಗ್ತದೆ?
ಹೌದು, ಈಗದು ತಿಂದಾಗಿದೆ.
ಈಗ ಇದನ್ನು ಸಾಯಿಸಿ ತಂಗುಳಿ ಹಾಕಿ ತಿನ್ನೋಣ, ಬಿಸಿ ರಕ್ತನೇ ಕುಡಿದು ಬಿಸಿ ತಿಂತೀನಿ ಅಂತಾರೆ. ಇದು ಇವಾಗಿನ ಇದು ಭಟ್ರೆ. ಇಷ್ಟನ್ನ ತಮ್ಮೊಂದಿಗೆ ಹಂಚ್ಕೊಳ್ತಾ, ಇಷ್ಟನ್ನ ನನಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಜನಬಿಂಬದ ದೇವರಾಯ ಪ್ರಭುಗಳಿಗೂ, ನನ್ನನ್ನು ಇಲ್ಲೆಲ್ಲೋ ಕಾಡಿನಲ್ಲಿ ಕೂತಂತ ತಗೊಂಬಂದು ಏನೋ ಭಾಳ ವಿದ್ವಾಂಸ ಅಂತ ನನ್ನ ಹತ್ರ ಇಷ್ಟು ಮಾತಾಡಿಸಿ ಈ ಸಂದರ್ಶನ ಅಂತ ಇದು ಮಾಡಿದ ಭಟ್ರೆ, ತಮಗೂ ಮತ್ತೆ ಕೇಳುಗರಿಗೂ ನೋಡುಗರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಅವಕಾಶಕ್ಕಾಗಿ ತುಂಬ ಧನ್ಯವಾದಗಳು.
<laughs> ನಮಸ್ತೆ, ನಮಸ್ಕಾರ.